ನಮಸ್ಕಾರ ಎಲ್ಲರಿಗೂ, ನಾನು ಶ್ರೇಯ ಬಂಗೇರ. ನನ್ನ ಆರ್ಮಿ ಕುಟುಂಬ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಇವತ್ತಿನ ದಿನ ನಮ್ಮ ಮನೆಯ ಸುತ್ತಮುತ್ತಲಿನ ಪರಿಸರವನ್ನು ನಾನು ತೋರಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಬನ್ನಿ ಹಾಗಾದರೆ ನಮ್ಮ ಮನೆ ಯಾವ ರೀತಿಯಾಗಿ ಪರಿಸರದ ಮಧ್ಯೆ ನಿಂತಿದೆ ಅನ್ನುವಂಥದ್ದನ್ನ ತೋರಿಸ್ತೀನಿ.
ಕಣ್ಣು ಹಾಯಿಸಿದ ಕಡೆ ಎಲ್ಲನೂ ಹಸಿರ ರಾಶಿ, ಚೊಕ್ಕವಾದ ಮನೆ ಇದೆ. ಮನೆಯ ಎದುರಲ್ಲಿ ಬಣ್ಣದ ಹೂತೋಟ, ಅಂಗಳದ ಆಚೆಗೆ ಕಾಫಿ, ಕಾಳುಮೆಣಸು, ಕಿತ್ತಳೆ, ಹಸಿರ ನೋಟ ಎಷ್ಟು ಚಂದ ಅಲ್ವಾ? ಹಳ್ಳಿ ಜೀವನದಲ್ಲಿ ನಿತ್ಯಾನು ಪರಿಸರದ ದಿನಾನೇ. ಯಾಕೆ ಅಂತ ಹೇಳಿದ್ರೆ ಪ್ರಕೃತಿಗೆ ಮಾನವನ ಎಲ್ಲ ಆಸೆಗಳನ್ನು ಪೂರೈಸುವ ಶಕ್ತಿ ಇದೆ. ನೋಡ್ತಾ ಇರ್ಬೋದು ನೀವು, ಕಾಫಿ ಗಿಡ, ಕಾಫಿ ಸೀಡ್, ಕಾಫಿ ಬೀನ್ ಇದೆ, ಬೀನ್ಸ್ ಇದೆ, ಬಿಟ್ಟಿದೆ, ಅದು ಹಣ್ಣಾಗಿಲ್ಲ ಅಷ್ಟೇ. ನಾವು ಮೂರು ರೀತಿಯಾದಂತಹ ಕಾಫಿ ಉತ್ಪಾದನೆಯನ್ನು ಮಾಡ್ತೀವಿ. ಒಂದು ಅರೇಬಿಕಾ ಜೊತೆಗೆ ರೋಬೆಸ್ಟಾ, ಕಾವೇರಿ ಅಂತ. ಸೊ ಕೆಲವೊಂದು ತೋಟಗಳಲ್ಲಿ ಒಂದೊಂದು ಥರ, ನಮ್ಮ ತೋಟದಲ್ಲಿ ಇದ್ದಾವೆ ಅರೇಬಿಕಾ ಜೊತೆಗೆ ರೋಬೆಸ್ಟಾ ನಾವು ಬೆಳೀತಾ ಇರುವಂಥದ್ದು. ಇದು ಅಡಿಕೆ ಗಿಡ ಕೂಡ ಹಾಕ್ಕೊಂಡಿದ್ದೀವಿ ನಾವು. ಮಧ್ಯದಲ್ಲಿ ಏನೆಲ್ಲ ಹಾಕ್ಕೊಳ್ಬೋದು ಒಂದು ತೋಟದಲ್ಲಿ ಅಂತ ಹೇಳಿದರೆ ಅದೆಲ್ಲನೂ ಹಾಕ್ಕೊಂಡಿದ್ದೀವಿ. ಜೊತೆಗೆ ಪೆಪ್ಪರ್ ಕೂಡ ಇದೆ ನಮ್ಮ ತೋಟದಲ್ಲಿ. ಈ ಪೆಪ್ಪರ್ ಅಥವಾ ಅದನ್ನ ಕರಿಮೆಣಸು, ಕಾಳುಮೆಣಸು ಅಂತ ಕೂಡ ಕರೀತಾರೆ. ಆ ಆಯುರ್ವೇದದ ಒಂದು ಔಷಧಿಗಳಲ್ಲಿ ಹೆಚ್ಚಾಗಿ ಇದನ್ನು ಬಳಕೆ ಮಾಡ್ತಾರೆ ಅಲ್ವಾ, ನಿಮಗೆ ಗೊತ್ತೇ ಇರುತ್ತೆ. ಸೊ ಇದು ಮರಗೆಣಸಿನ ಗಿಡ, ಇದನ್ನು ಕೂಡ ಹಾಕ್ಕೊಂಡಿದ್ದೀವಿ ನಾವು. ತೋಟ ಅಂತ ಹೇಳುವಾಗ ಎಲ್ಲ ರೀತಿಯಾದಂತಹ ಒಂದು ಸಸ್ಯ ರಾಶಿಗಳನ್ನೇ ಹಾಕ್ಕೊಂಡಿರ್ತೀವಿ, ಗಿಡಗಳನ್ನೇ ಹಾಕ್ಕೊಂಡಿರ್ತೀವಿ. ಲೆಮನ್ ಕೂಡ ಇದೆ, ಎಲ್ಲ ನೋಡಿ ಬಿಟ್ಕೊಂಡಿದೆ, ಕಾಯಿ ಇದೆ, ಅಷ್ಟು ಹಣ್ಣಾಗಿಲ್ಲ ಅದು. ತುಂಬ ಮೀಡಿಯಮ್ ಸೈಜ್ ಇದೆ, ಇನ್ನು ಎಳಸು ಅದು, ಇನ್ನು ಬಳಿಬೇಕದು, ಆದಮೇಲೆ ಅದನ್ನ ಕಿತ್ಕೊಳ್ತೀವಿ.
ನಮ್ಮ ಮನೆ ಹೂವಿನ ಗಿಡ ಏನಿದೆ ಇದು ಗೇಟಿನ ಹೊರಗಡೆಯಿಂದನೇ ಶುರು ಆಗುತ್ತೆ. ಕೆಲವೊಂದನ್ನು ಅಮ್ಮ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಕ್ರೋಟಾನ್ಸ್ ಗಿಡ ಕೂಡ ಹಾಕ್ಕೊಂಡಿದ್ದಾರೆ. ಜೊತೆಗೆ ನೋಡಿ ಇಲ್ಲೆಲ್ಲ ಕ್ರೋಟನ್ ಗಿಡ ಇದೆ. ಹಾಗೆ ಯಾವಾಗ್ಲೂ ದೇವರ ಪೂಜೆ ಮಾಡೋದ್ರಿಂದ ದಾಸವಾಳಕ್ಕೇನು ಕಮ್ಮಿ ಇಲ್ಲ ನಮ್ಮ ಮನೇಲಿ. ಎಲ್ಲ ವಿಧದ ದಾಸವಾಳ ಹೂವಿನ ಗಿಡ ನಮ್ಮ ಮನೇಲಿ ಇದೆ. ಕ್ರೋಟಾನ್ಸ್ ಯಾಕೆ ಅಂತ ಹೇಳಿದ್ರೆ ಹೆಚ್ಚು ಮಳೆ ಬರುವಂತಹ ಪ್ರದೇಶ ಆಗಿರೋದ್ರಿಂದ ನಮ್ಮದು, ಸೊ ನೀರು ಏನಿದೆ ಹೆಚ್ಚಾಗಿ ಇಲ್ಲಿ ಹರಿದು ಬರುತ್ತೆ. ತೋಟದಿಂದ ನೀರೆಲ್ಲ ಹರಿದು ಬರೋದ್ರಿಂದ ಸೊ ಭೂ ಸವಕಳಿ ಏನಿದೆ ಅದು ಉಂಟಾಗೋದ್ರಿಂದ ಭೂಮಿ ಮಣ್ಣಿನ ಕೊರತೆ ಉಂಟಾಗುತ್ತಲ್ವ. ಸೊ ಹಾಗಾಗಿ ಹೆಚ್ಚು ಈ ಥರ ಗಿಡಗಳನ್ನ ಹಾಕ್ಕೊಳ್ತಾರೆ. ಬೇರು ಆಳಕ್ಕೆ ಇಳಿದ್ರೆ ಬೇಗ ಏನೂ ಆಗಲ್ಲ ಅಂತ. ಸೊ ನೋಡಿ ಸುತ್ತಮುತ್ತ ನಾವು ಬರುವ ಮನೆಯ ದಾರಿಯ ಆಚೆ ಈಚೆ ಹೂವಿನ ಗಿಡಗಳೇ ಹೆಚ್ಚು ಇದೆ ನಮ್ಮ ಮನೇಲಿ. ಇದೆಲ್ಲ ಅಮ್ಮನಿಗೆ ತುಂಬಾ ಪ್ರಿಯವಾದಂಥ ಕೆಲಸ ಹೂವಿನ ಗಿಡವನ್ನು ಹಾಕ್ಕೊಳ್ಳೋದು. ಇದು ಫೈನಲಿ ನಮ್ಮ ಮನೆ ಗೇಟು. ಜೊತೆಗೆ ಈ ಗೇಟಿನಲ್ಲಿ ನಮ್ಮ ದುರ್ಗಾ, ಶ್ರೀ ದುರ್ಗಾ ನಿಲಯ ಹಾಗೂ ನಮ್ಮ ತಂದೆಯವರ ಹೆಸರು ಕೂಡ ಇದೆ. ಸುತ್ತಮುತ್ತ ಏನು ಅಂದರೆ ಹಚ್ಚ ಹಸಿರಿನ ಮಧ್ಯೆ ನಮ್ಮ ಮನೆ ನಿಂತಿರೋದ್ರಿಂದ ಒಂಥರ ಶಾಂತವಾದ ವಾತಾವರಣ ನಮ್ಮ ಮನೆಯ ಸುತ್ತಲಿದೆ. ನೋಡಿ, ಎಷ್ಟೊಂದು ವಿಧ ವಿಧ ರೀತಿ, ಅದು ಎಲ್ಲನೂ ಜಾತಿ ಹೂವಿನ ಗಿಡನೇ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಥರದ ಹೂವಿನ ಗಿಡ ನಮ್ಮ ಮನೆಯಲ್ಲಿ ಇದೆ. ಆಗ ಗೇಟನ್ನು ಓಪನ್ ಮಾಡಿಕೊಂಡು ನಮ್ಮ ಮನೆಯ ಅಂಗಳಕ್ಕೆ ನಾವು ಎಂಟ್ರಿ ಕೊಡ್ತಾ ಇದ್ದೀವಿ. ಮನೆ ಅಂತ ಹೇಳುವಾಗ ಹೊರಾಂಗಣ ಏನಿದೆ, ಅಂಗಳ ಅಂತ ನಾವೇನು ಕರಿತೀವಿ, ಅದು ತುಂಬಾ ವಿಶಾಲವಾಗಿ ವಿಸ್ತಾರವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ವಿಷಯಕ್ಕೂ ಕೂಡ ಅಷ್ಟೇ, ನಮ್ಮ ಮನೆಯಲ್ಲಿ ಕಾಫಿ ತೋಟ ಇರೋದ್ರಿಂದ ಸೊ ತುಂಬ ವಿಶಾಲವಾಗಿರಬೇಕು ಅಂಗಳ ಅಂತ ಅನಿಸುತ್ತೆ. ಜೊತೆಗೆ ನಮ್ಮ ಮನೇಲಿ ಮೂರು ಮಕ್ಕಳಿರೋದ್ರಿಂದ ಸೊ ಅವರಿಗೆ ಆಟವನ್ನು ಆಡೋದಕ್ಕೆ ತುಂಬ ಬೇಕು, ಆಟ ಆಡೋದಕ್ಕೆ ಸ್ಪೇಸ್ ಬೇಕಲ್ವ. ಹಾಗಾಗಿ ಮನೆಯ ಕಾಂಪೌಂಡ್ ಹೊರಗಿನಿಂದಲೂ ಕೂಡ ಅಷ್ಟೇ ಕೆಲವೊಂದು ಗಿಡಗಳನ್ನ ನೆಟ್ಕೊಂಡಿದ್ದಾರೆ ನಮ್ಮಮ್ಮ. ಹತ್ತಿರದಲ್ಲೇ ಬಾಳೆ ಗಿಡವನ್ನು ಕೂಡ ಹಾಕ್ಕೊಂಡಿದ್ದಾರೆ. ಯಾಕೆಂತ ಹೇಳಿದ್ರೆ ಎಮರ್ಜೆನ್ಸಿಗೆ ಏನು ಬೇಕು ಅದೆಲ್ಲ ನಮ್ಮ ಮನೆ ಹತ್ತಿರನೇ ಹಾಕ್ಕೊಂಡಿದ್ದಾರೆ ಅಮ್ಮ. ಸೊ ಇಲ್ಲಿ ನೋಡಿ, ಇದು ಸೀತಾಫಲ ಅಥವಾ ರಾಮಫಲ ಯಾವುದು ಅಂತ ಗೊತ್ತಿಲ್ಲ, ಬಟ್ ಅದು ಕೂಡ ನಮ್ಮ ಮನೆಯ ಪಕ್ಕದಲ್ಲೇ ಇದೆ. ಹೂವಿನ ಗಿಡಗಳು, ಬಟರ್ ಫ್ರೂಟ್ ಗಿಡ ಕೂಡ ಇದೆ. ಯೂಶ್ವಲಿ ಆಯಾಯ ಪ್ರದೇಶಗಳಿಗೆ ಅನುಗುಣವಾಗಿ ಏನೆಲ್ಲ ಬೆಳ್ಕೋಬೋದು ಆ ಥರ ಬೆಳ್ಕೊಂಡಿದ್ದಾರೆ. ಮಣ್ಣಿನ ಫಲವತ್ತತೆಯನ್ನು ನೋಡಿಕೊಂಡು ಕೆಲವೊಂದು ಏನು ಬೆಳಿಬೋದು ಅಂತ ನೋಡಿಕೊಂಡು ಕೆಲವೊಂದು ಗಿಡಗಳನ್ನ ಅಥವಾ ಹಣ್ಣು ಹಂಪಲಿನ ಗಿಡಗಳನ್ನ, ತರಕಾರಿಗಳನ್ನು ಹಾಕ್ಕೊಳ್ತಾರೆ ನಮ್ಮ ಮನೆಯ ಸುತ್ತಲಿನಲ್ಲಿ. ಸೊ ಇದು ಗೊತ್ತಿಲ್ಲ, ನಾವು ಮೊದಲು ನೋಡಿ ಅದು ಕಾಪಿಕ್ಯಾಟ್ ಅನಿಸುತ್ತೆ, ಅದು ತಿಂದು ಇಲ್ಲಿ ಹಾಕಿ ಹೋಗಿದೆ. ಸೊ ಇದರಲ್ಲಿ ನಾವು ಮೊದಲು ಕವಡೆ ಅಂತ ಏನೋ ಒಂದು ಆಟ ಆಡ್ತಿದ್ವಿ ನೋಡಿ, ನಿಮಗೆ ನೆನಪಿರ್ಬೋದೇನೋ ನೋಡಿ, ಗೊತ್ತಿಲ್ಲ ಇದು ಏನು ಅಂತ, ಹೆಸರಂತೂ ಖಂಡಿತ ಗೊತ್ತಿಲ್ಲ, ಬಟ್ ಚಿಕ್ಕ ಬಾಲ್ಯದ ನೆನಪಲ್ಲಿ ಇದು ಕೂಡ ಒಂದು ಆ್ಯಡ್ ಆಗಿದೆ ನಮಗೆ. ಬನ್ನಿ ಮುಂದಕ್ಕೆ ಹೋಗೋಣ. ಇದು ನಾನು ಹೊರಗಡೆ ತೋರಿಸೋದು, ಮತ್ತು ನಾನು ನಮ್ಮ ಅಮ್ಮ ನೆಟ್ಟಿರುವಂತಹ ಗಿಡಗಳನ್ನ ಒಂದೊಂದಾಗಿ ತೋರಿಸ್ತೀನಿ ನೋಡಿ. ಸೀಬೆ ಗಿಡ ಕೂಡ ನಮ್ಮ ಮನೆಯ ಪಕ್ಕದಲ್ಲೇ ಇದೆ. ಚೇಪೆಕಾಯಿ ಅಲ್ವಾ, ಸೀಬೆಗೆ ಇನ್ನೊಂದು ಹೆಸರೇ ಚೇಪೆಕಾಯಿ ಅಂತ ಕೂಡ ಕರೀತಾರೆ. ಸೊ ಚೇಪೆಕಾಯಿ ಕೂಡ ಇದೆ. ಇದು ಈಗ ಹೊಸ ಗಿಡ ಆಗಿರೋದ್ರಿಂದ ಅದರಲ್ಲೇನು ಕಾಯಿ ಬಿಟ್ಟಿಲ್ಲ.
ಸೊ ಬಿಡಬೇಕಷ್ಟೇ ಇನ್ನೂ. ಆರೆಂಜ್ ಗಿಡ ನೋಡಿ ಪಕ್ಕದಲ್ಲೇ ಇದೆ. ದೂರ ದೂರ ನೆಟ್ಟರೆ ಏನು ಗೊತ್ತಾ, ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಅಂತಾರಲ್ಲ ಹಾಗೆ ಅದು ಬೇರೆಯವರ ಪಾಲಾಗಿ ಹೋಗ್ಬಿಡುತ್ತೆ. ಯಾರು ಕುಯ್ತಾರೆ ಅನ್ನೋದೇ ಗೊತ್ತಾಗಲ್ಲ ನಮಗೆ. ಸೊ ಇದು ಈ ಒಂದು ಸೀಬೆ ಗಿಡ ಇದೆಯಲ್ಲ, ಹುಳಿ ಸೀಬೆ ಅಂತೆ, ಗೊತ್ತಿಲ್ಲ ನನಗೆ, ಕ್ರಾಸ್ ಬ್ರೀಡ್ ಅನಿಸುತ್ತೆ ಅದು. ಒಂಥರ ನೋಡೋದಕ್ಕೆ ಸೀಬೆಕಾಯಿ ಥರನೇ ಇರುತ್ತೆ, ಆದರೆ ಅದರಲ್ಲಿ ಕಾಯಿ ಇಲ್ಲ. ಕಾಯಿ ಇದ್ದಿದ್ರೆ ನಾನು ತೋರಿಸ್ತಾ ಇದ್ದೆ. ಹೂ ಬಿಟ್ಟಿದೆ ನೋಡಿ. ಆ ಕಡೆ ಜಮ್ಮು ನೇರಳೆ ಹಣ್ಣು ಅಲ್ಲ, ಆ ಕಡೆ ಸೀಬೆಕಾಯಿ ಅಲ್ಲ, ಆ ಥರ ಮಿಕ್ಸ್ಡ್ ಒಂದು ಫ್ರೂಟ್ ಇದು. ಟೇಸ್ಟ್ ಒಂಥರ ಹುಳಿ ಹುಳಿ, ಸಿಹಿ ಸಿಹಿ ಆ ಥರ ಟೇಸ್ಟ್ ಇದೆ. ಹೂವಂತೂ ಬಿಟ್ಟಿದೆ ಬಹಳನೇ. ನಮ್ಮಮ್ಮ ಹೇಳ್ತಾರೆ ತುಂಬ ಹಣ್ಣು ತುಂಬಾ ಬಿಡುತ್ತೆ, ಆವಾಗಂತೂ ಪಕ್ಷಿಗಳು ಇಲ್ಲೇ ಓಡಾಡ್ತಾ ಇರುತ್ತೆ ಅಂತ. ನೋಡಿ ದೀಪಾವಳಿ ಟೈಮಲ್ಲಂತೂ ಇಲ್ಲಿದೆ ನೋಡಿ, ಕಾಣ್ತಾ ಝೂಮ್ ಮಾಡ್ತಾ ಇದ್ದೀನಿ. ಈ ಡ್ರ್ಯಾಗನ್ ಫ್ಲೈ ಇದೆಯಲ್ಲ, ಹೆಚ್ಚಾಗಿ ನಮ್ಮದು ಗದ್ದೆ ಸೈಡ್ ಮನೆ ಆಗಿರೋದ್ರಿಂದ ಬಹಳನೇ ಹೆಚ್ಚಾಗಿ ಓಡಾಡ್ತಾ ಇರುತ್ತೆ ನೋಡಿ. ನಾನು ಬರೀ ಹೊರಾಂಗಣ ಏನ ಕಾಂಪೌಂಡ್ ಹೊರಗಡೆಯಿಂದ ತೋರಿಸ್ತಾ ಇರೋದ್ರಿಂದ ಹೇಳ್ತಾ ಇರೋದು. ಆನಂತರ ನಾನು ಮತ್ತೆ ಹೂವಿನ ಗಿಡ, ಅಮ್ಮ ನೆಟ್ಟಿರುವಂಥ ಹೂವಿನ ಗಿಡವನ್ನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ಎಷ್ಟು ವೆರೈಟೀಸ್ ಇದೆ ಅಂತ. ಇದು ಮಲ್ಲಿಗೆಯ ಬಳ್ಳಿ. ಸೊ ಇದು ಹಬ್ಬಿದೆ ನೋಡಿ. ಕೆಲವೊಂದು ತರಕಾರಿಗಳನ್ನು ಕೂಡ ಅಮ್ಮ ಹಾಕಿ, ಮನೆ ಅಂತ ಹೇಳುವಾಗ ಕೇವಲ ಇರೋದಕ್ಕೆ ಮಾತ್ರ ಅಲ್ಲ, ಸುತ್ತಮುತ್ತ ಜಾಗ ಅಂತ ಇದ್ದರೆ ಅದನ್ನು ನಾವು ಸರಿಯಾಗಿ ಯೂಸ್ ಮಾಡಿಕೊಂಡ್ರೆ ಏನೆಲ್ಲ ಬೆಳಿಬೋದು ಅಂತ ಅಮ್ಮ ತೋರಿಸ್ಕೊಡ್ತಾ ಇದ್ದಾರೆ ಅಮ್ಮನೇ. ನೋಡಿ ಏನೆಲ್ಲ ಇದೆ ಅಂತ. ಟೊಮೆಟೊ ಹಾಕ್ಕೊಂಡಿದ್ದಾರೆ. ನಾನು ಹೇಳಿದ್ದೇನೆ ಮೊದಲೇ, ಹೂವಿನ ಗಿಡ ಜೊತೆಗೆ ಕೆಲವೊಂದು ತರಕಾರಿಗಳನ್ನು ಕೂಡ ಅಮ್ಮ ಹಾಕ್ಕೊಂಡಿದ್ದಾರೆ. ಸೊ ಬೆಳೆಸ್ತಾ ಇದ್ದಾರೆ. ಅಂದರೆ ಅಮ್ಮನಿಗೆ ಎಷ್ಟು ಯೂಸ್ ಆಗುತ್ತೋ ಅದೇ ರೀತಿಯಾಗಿ. ನೋಡಿ ಇಲ್ಲಿ ಇದು ಗಜನಿಂಬೆ ಅಂತೆ. ಸೊ ಗಜನಿಂಬೆಯ ಗಿಡ, ಗಜನಿಂಬೆ ಅಂದರೆ ಗೊತ್ತಿರುತ್ತೆ ನಿಮಗೆ. ಲೆಮನ್ ನಾರ್ಮಲ್ ಮಾಮೂಲಿ ಇದಕ್ಕಿಂತ ತುಂಬ ದೊಡ್ಡದಾಗಿರುವಂತಹ ಒಂದು ಸೈಜಲ್ಲಿ, ಅದು ಗಜ ಅಂತ ಹೇಳುವಾಗಲೇ ನಿಮಗೆ ಅರ್ಥ ಆಗುತ್ತೆ. ಸೊ ತುಂಬ ದೊಡ್ಡದಾಗಿ ಸೈಜಲ್ಲಿ ತುಂಬ ದೊಡ್ಡದಿರುತ್ತೆ. ಸೊ ಹಾಗಾಗಿ ನಮ್ಮದು ಬಾವಿ ಕಟ್ಟೆ, ನಾವು ಕೂಡ ಹಳ್ಳಿಯಲ್ಲಿ ಇರೋದ್ರಿಂದ ಬಾವಿ, ಬೋರ್ ವಾಟರ್ ಎಲ್ಲ ಎರಡೂ ಇದೆ. ನಾವು ಬಾವಿ ನೀರು ಹೆಚ್ಚಾಗಿ ಕುಡಿಯೋದಕ್ಕೆ ಯೂಸ್ ಮಾಡ್ಕೊಳ್ತೀವಿ. ಸೊ ತುಂಬ ನೀಟಾಗಿ ಇದೆ. ಇವಾಗಂತೂ ಮಳೆ ಅಲ್ವಾ, ಸೊ ಹಾಗಾಗಿ ಸುತ್ತ ಕ್ಲೀನ್ ಮಾಡಿಲ್ಲ, ಮಾಡಿಸ್ತಾರೆ ನಮ್ಮಪ್ಪ. ನೋಡಿ ಇದು ಲಿಚ್ಚಿ ಹಣ್ಣಿನ ಗಿಡ.
ನೋಡಿ, ಅದರಲ್ಲಿ ಕಾಯಿ ಬಿಟ್ಟಿಲ್ಲ, ಇದು ಹೊಸ ಗಿಡ ಅಂತೆ. ಸೊ ಬೆಳ್ಕೊಂಡಿದೆ, ಬಟ್ ಯಾವಾಗ ಕಾಯಿ ಬಿಡುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಕಾಯಿ ಬಿಟ್ಟಾಗಂತೂ ಖಂಡಿತ ನಿಮ್ಮೊಂದಿಗೆ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಇದು ಲಿಚ್ಚಿ ಗಿಡ. ಆದಷ್ಟು ಎಲ್ಲರೂ ನೋಡೋದಕ್ಕೆ ಹಚ್ಚ ಹಸಿರಾಗಿರಲಿ ಅಂತ ಇಷ್ಟಪಡ್ತಾರೆ. ಆದರೆ ತೋಟಕ್ಕೆ ಎಂಟ್ರಿ ಕೊಡೋಕ್ಕಂತೂ ತುಂಬಾ ಭಯ ಈ ಟೈಮಲ್ಲಿ. ಯಾಕೆಂದರೆ ಮಳೆ ಹೆಚ್ಚಾಗಿರೋದ್ರಿಂದ ಜಿಗಣೆ ಉಂಬಳ ಅಂತೆಲ್ಲ ಕರಿತೀವಲ್ಲ, ಲೀಚ್ ಏನಿದೆ ಅದು ತುಂಬಾ ಹೆಚ್ಚಾಗಿರುತ್ತೆ ಕೆಲವೊಂದು ತೋಟಗಳಲ್ಲಿ. ಯಾಕೆ ಅಂತ ಹೇಳಿದ್ರೆ ಈ ಎಲೆಗಳೇನಿರುತ್ತೆ ಅದು ತುಂಬ ಕೊಳೆತ ಮೇಲೆ ಅವುಗಳೆಲ್ಲ ಬರುತ್ತೆ, ಹುಳ ಉಪ್ಪಟ ಎಲ್ಲನೂ ಇರುತ್ತೆ. ತೋಟ ಅಂತ ಹೇಳುವಾಗ ಎಲ್ಲನೂ ಇರಬೇಕಲ್ವ, ಹಾಗಾಗಿ. ಸೊ ನೋಡಿ, ನಮ್ಮ ಮನೆಯ ಮುಂದಿನ ಒಂದು ವ್ಯೂಸ್ ಇದು. ಗದ್ದೆ ಎಲ್ಲ ಇದೆ ನಮ್ಮ ಫ್ರಂಟ್ ಮನೆಯ ಮುಂದೆ, ಗದ್ದೆ, ತೋಟ, ಇವುಗಳ ಮಧ್ಯೆ ನಮ್ಮ ಮನೆ ನಿಂತಿರೋದು. ನರ್ವಿಸ ಕೂಡ ಹಾಕೊಂಡಿದ್ದಾರೆ, ಗೊತ್ತಿಲ್ಲ ನನಗೆ ಇದು ಪ್ರಾಪರಾಗಿ ಏನು ಹೇಳ್ತಾರೆ ಅಂತ, ಬಟ್ ನಾವು ನರ್ವಿಸ್ ಅಂತಲೇ ಹೇಳ್ತೀವಿ. ಇದು ಹಾವುಗಳು ಬರದ ಹಾಗೆ, ಈ ಒಂದು ಗಿಡ ಇದ್ರೆ ಹಾವುಗಳು ಮನೆ ಹತ್ರ ಸುಳಿಯಲ್ಲ ಅಂತೆ. ಸೊ ಹೇಳ್ತಾರೆ, ಬಟ್ ಗೊತ್ತಿಲ್ಲ. ಹಾಗಾಗಿ ನಾವು ಎಲ್ಲರ ನಂಬಿಕೆ ಹಾಗೆ ನಾವು ಕೂಡ ಅದನ್ನ ಹಾಕೊಂಡಿದ್ದೀವಿ. ಅದರ ಸ್ಮೆಲ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಅದರ ಎಲೆ ಯಾವ ರೀತಿಯಾಗಿದೆ ಅಂತ, ಚಿಕ್ಕ ಚಿಕ್ಕ ಎಲೆಗಳು. ಇಲ್ಲಿ ಇನ್ನೊಂದು ಗಿಡ ಇದೆ, ನಂಗೆ ಗೊತ್ತಿಲ್ಲ ಕನ್ನಡದಲ್ಲಿ ಯಾವ ರೀತಿಯಾಗಿ ಹೇಳ್ತಾರೆ ಅಂತ, ಬಟ್ ನಾವು ತುಳುವಿನಲ್ಲಿ ಇದನ್ನು ಕೂವೆ ಅಂತ ಹೇಳ್ತೀವಿ. ಇದು ಯಾವ ಸಿಹಿ ಗೆಣಸಿನ ಆಕಾರದಲ್ಲಿ ಇರುತ್ತೆ. ಸೇಮ್ ಗೆಡ್ಡೆ ಹೇಗೆ ಬರುತ್ತೆ, ಸಿಹಿ ಗೆಣಸು ಯಾವ ರೀತಿಯಾಗಿ ಬರುತ್ತೋ ಅದು ಬಳ್ಳಿ ಥರ ಬರುತ್ತೆ, ಬಟ್ ಬಳ್ಳಿಯಲ್ಲಿ ಬರೋದು. ಈ ಕೂವೆ ಏನಿದೆ ಇದು ಕೂಡ ಗೆಡ್ಡೆ ಆಕಾರದಲ್ಲೇ ಇರೋದು, ಸಿಹಿ ಗೆಣಸಿನ ಆಕಾರದಲ್ಲೇ. ಟೇಸ್ಟ್ ಸ್ವಲ್ಪ ಸಿಮಿಲರ್ ಇರುತ್ತೆ ಬೇಯಿಸಿ ತಿನ್ನುವ ಹಾಗೇನೆ, ಬಟ್ ಎಲ್ಲರೂ ಇಷ್ಟಪಡುವ ಹಾಗೆ ಇದೆಯಾ ಅಂತ ಗೊತ್ತಿಲ್ಲ. ಓಕೆ, ಇದನ್ನು ಕೂಡ ಅಷ್ಟೇ, ನಾನು ಫೈನಲಿ ಇದನ್ನ ತುಳುವಿನಲ್ಲಿ ಕೂವೆ ಅಂತಲೇ ಹೇಳೋದು, ಕನ್ನಡದಲ್ಲಿ ಗೊತ್ತಿಲ್ಲ. ಗೊತ್ತಿರೋರು ಅದನ್ನ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಇದು ಕೇಸುವಿನ ಎಲೆ. ಇದಂತೂ ಸಾಮಾನ್ಯವಾಗಿ ಮಲೆನಾಡು ಪ್ರದೇಶದಲ್ಲಿ ಅಥವಾ ಕೊಡಗು ನಮ್ಮ ಪ್ರಾಂತ್ಯದಲ್ಲಿ ಹೆಚ್ಚಾಗಿ ಇದನ್ನ ನಾವು ನೋಡ್ತೀವಿ. ನಾವು ಮಳೆಗಾಲದಲ್ಲಿ ಇವುಗಳ ಖಾದ್ಯವನ್ನು ಮಾಡ್ಕೊಂಡು ತಿಂತೀವಿ. ಪಲ್ಯ ಆಗಿರ್ಬೋದು, ಅದರ ದಂಟಿನ ಪಲ್ಯ ಆಗಿರ್ಬೋದು, ಅಥವಾ ಅದರ ಸುಳಿಯ ಪಲ್ಯ ಆಗಿರ್ಬೋದು. ಇದರಲ್ಲೂ ಕೂಡ ತುಂಬಾ ವೆರೈಟೀಸ್ ಇದೆ. ಇದರಲ್ಲಿ ಕಪ್ಪು ಕೇಸು ಅಂತ ಹೇಳ್ತಾರೆ, ಸ್ವಲ್ಪ ಕಲರ್ನಲ್ಲಿ ಕಪ್ಪು ನನ್ನ ಕಣ್ಣಿಗೆ ಬೀಳ್ತಾ ಇಲ್ಲ, ಅಲ್ಲ ನಾನು ತೋರಿಸ್ಕೊಡ್ತಾ ಇದ್ದೆ ನಿಮಗೆ. ನನ್ನೊಂದಿಗೆ ನನ್ನ ಮಗಳು ಕೂಡ ನನ್ನ ಹಿಂದೆ ಬರ್ತಾ ಇದ್ದಾಳೆ ತೋರಿಸ್ಕೊಡೋದಕ್ಕೆ. ಅದು ತೋರಿಸಿ ಇದು ತೋರಿಸಿ ಅಂತ ಉತ್ಸಾಹ ತೋರಿಸ್ತಾ ಇದ್ದಾಳೆ. ನೋಡಿ, ಇದು ನಾವು 4 ಗಂಟೆ ಹೂ ಅಂತ ಕರಿತಿದ್ವಿ. ಇದನ್ನ ಬಯ್ಯ ಮಲ್ಲಿಗೆ ಅಂತ ತುಳುವಿನಲ್ಲಿ ಹೇಳ್ತೇವೆ ನಾವು. ಬಟ್ ಇದನ್ನು ಕೂಡ ಅಷ್ಟೇ, ನಾವು ನಮಗೆ ಹೇಗೆ ಗೊತ್ತೋ ಅದನ್ನು ನಾನು ಹೇಳ್ತಾ ಇದ್ದೀನಿ. ಈ ಸೊಪ್ಪು ಇದೆಯಲ್ಲ, ಹೊನ್ಗಣೆ ಸೊಪ್ಪು ಅಂತ, ಇದನ್ನ ಪಲ್ಯ ಮಾಡಿ ತಿಂತಾರೆ. ಜೊತೆಗೆ ಇದರ ಎಣ್ಣೆ, ಕೋಕೋನಟ್ ಆಯಿಲ್ ಜೊತೆ ಇದನ್ನ ಮಿಕ್ಸ್ ಮಾಡಿ ಎಣ್ಣೆ ಕೂಡ ತೆಗೆದು ತಲೆಗೆ ಹಾಕೊಂಡ್ರೆ ತಂಪು ಅಂತೆ, ಕಣ್ಣಿಗೆ ತುಂಬಾನೇ ತಂಪು ಅಂತೆ. ಸೊ ಪಲ್ಯ ಜೊತೆಗೆ ಎಣ್ಣೆ ಕೂಡ, ಆಯಿಲ್ ಕೂಡ ಮಾಡಿ ನಾವು ಅಪ್ಲೈ ಮಾಡ್ಕೊಳ್ಬೋದು. ತುಳುವಿನಲ್ಲಿ ಇದನ್ನ ಹೊನ್ನಮ್ಮನ ಸೊಪ್ಪು ಅಂತ ಕರೀತಾರೆ, ಗೊತ್ತಿಲ್ಲ ನನಗೆ. ನೋಡಿ ಇಲ್ಲಿ ಒಮ್ಮೆ ಇರುವೆ ಕಪ್ಪೆಯನ್ನು ತಗೊಂಡು ಹೋಗ್ತಾ ಇದೆ ತನ್ನ ಆಹಾರಕ್ಕಾಗಿ. ಹೇಗೆ ತಗೊಂಡು ಹೋಗ್ತಾ ಇದೆ ನೋಡಿ. ಎಲ್ಲ ಜೀವಿಗಳಿಗೂ ಹೊಟ್ಟೆ ತುಂಬಿಸ್ಕೊಳ್ಳೇಬೇಕಲ್ವಾ? ಸೊ ಅದರ ಕೆಲಸ ಅದು ಮಾಡ್ತಾ ಇದೆ ಬೆಳಗ್ಗೆನೆ ಎದ್ದು. ಈ ಹೂವು ಶಂಖ ಹೂ ಅಂತ ನಾವು ಕರೆಯೋದು. ಇದು ಶಂಖದ ಹೂ. ಇದರಲ್ಲೂ ಕೂಡ ಕಲರ್ಸ್ ಇದೆ, ಬ್ಲೂ ಇದೆ, ಇದು ವೈಟ್ ಇದೆ, ಬ್ಲೂ ಕೂಡ ಇದೆ. ನಮ್ಮನೇಲಿ ಕಾಣ್ತಾ ಇಲ್ಲ, ಬ್ಲೂ ಇದೆ, ಬ್ಲೂ ಕಲರ್ ಇದೆ ನೋಡಿ. ಪಪಾಯ ಕೂಡ ನಮ್ಮ ಮನೆ ಹತ್ರನೇ ಬೆಳೆಸ್ಕೊಂಡಿದ್ದೀವಿ ನಾವು. ಏನು ನಾನು ಹೇಳ್ದಲ್ಲ ನಿಮಗೆ, ನಮ್ಮ ಮನೆ ಸುತ್ತಮುತ್ತಲೇ ಎಲ್ಲ ಹಾಕ್ಕೊಂಡಿದ್ದೀವಿ ನಾವು. ದೂರ ದೂರ ಕಣ್ಣಳತೆಯ ದೂರದಲ್ಲೇ ಹಾಕ್ಕೊಂಡಿರುವಂಥದ್ದು. ಕರಿಬೇವು, ಕರಿಬೇವೇನಿದೆ, ಒಗ್ಗರಣೆ ಸೊಪ್ಪು ಏನಿದೆ ಅದು ಕೂಡ ನಮ್ಮ ಮನೆ ಪಕ್ಕದಲ್ಲಿ ಹಾಕ್ಕೊಂಡಿದ್ದೀವಿ. ಮತ್ತೆ ಯಾಕೆಂದರೆ ಎಮರ್ಜೆನ್ಸಿಗೆ ನಾವು ಅಲ್ಲಿ ಇಲ್ಲಿ ಓಡಬೇಕು ಅಂತಿಲ್ವಲ್ಲ, ಹಾಗಾಗಿ ಇಲ್ಲೇನೇ ಇದೆ. ಇದು ಚಿಕ್ಕ ಟೊಮೆಟೊ, ಕಾಡು ಟೊಮೆಟೊ. ಇದು ಕಾಡು ಟೊಮೆಟೊ ಅಂತ ಕರಿತೀವಿ. ಬಟ್ ಇದರ ಚಟ್ನಿಯನ್ನು ಮಾಡಿದರೆ ಬಹಳ ಟೇಸ್ಟ್ ಆಗುತ್ತೆ ಇದು. ನೋಡಿ, ಒಂದಷ್ಟು ಕಾಯಿಗಳಾಗಿದ್ದಾವೆ. ಇನ್ನೊಂದಂತೂ ಇದು ಹೇಳಲೇಬೇಕು, ನಿಮಗೆ ಗೊತ್ತಿರುತ್ತೆ ಈ ಸೊಪ್ಪಂತೂ. ಇದು ನಾವು ಕಾಕೆ ಸೊಪ್ಪು ಅಂತ ಕರಿತೀವಿ ಇದನ್ನು. ನಮ್ಮ ಒಂದು ಪ್ರಾಂತ್ಯದಲ್ಲಿ ಹಾಗೇನೆ ಕರೆಯೋದು. ಕಾಕೆ ಸೊಪ್ಪು ಕೂಡ ಕರೀತಾರೆ, ಹಾಗೇನೆ ಇದನ್ನು ಗಿಣಿಕೆ ಸೊಪ್ಪು ಅಂತಲೂ ಕೂಡ ಕರೀತಾರೆ. ಆಲ್ಮೋಸ್ಟ್ ಇದು ಎಲ್ಲ ಕಡೆಗಳಲ್ಲಿ ಸಿಗುತ್ತೆ. ಸೊಪ್ಪಿನವರು ಅಂಗಡಿಗಳಲ್ಲಿ ಅಥವಾ ಸೊಪ್ಪಿನ ಅಮ್ಮ ಏನಾದರೂ ಮಾರ್ಕೊಂಡು ಬಂದರೆ ಖಂಡಿತ ಅವ್ರ ಅಲ್ಲಿ ಇರುತ್ತೆ ಇದು. ಇದು ಕೂಡ ಮಾರ್ತಾರೆ. ಸೊ ಇವುಗಳು ಕೂಡ ನಮ್ಮ ಮನೆಯಲ್ಲಿದೆ. ಹಳ್ಳಿ ವಾತಾವರಣ ಹಾಗೆ ರೀ. ಏನು ಅಂತ ಹೇಳಿದ್ರೆ ನಮಗೆ ಬೇಕಾಗಿರುವಂಥದ್ದು ನಮ್ಮ ಕೈಗೆ ಎಟುಕುವ ಹಾಗೆ ನಮಗೆ ಸಿಗುತ್ತೆ. ಅದನ್ನೇನು ಗೊಬ್ಬರ ಹಾಕಿ ಬೆಳೆಸಬೇಕು ಅಂತ ಏನಿಲ್ಲ, ಅದರ ಪಾಡಿಗೆ ಅದು ಬರ್ತಾ ಇರುತ್ತೆ, ನಾವು ಅದನ್ನ ಉಪಯೋಗಿಸ್ಕೊಳ್ತಾ ಇರ್ತೀವಿ ಅಷ್ಟೇ. ನೋಡಿ, ಎಲ್ಲಿ ಜಾಗ ಇದೆ ಅಲ್ಲೆಲ್ಲ ನಮ್ಮಮ್ಮ ಹೂಗಿಡ ಹಾಕ್ಕೊಬಿಟ್ಟಿದ್ದಾರೆ, ಚಂದ ಕಾಣಬೇಕು ಅಂತ. ಇದಂತೂ ಗೊತ್ತೇ ಇದೆ ನಿಮಗೆ, ದೊಡ್ಡ ಪತ್ರ, ಕಟ್ಟಾಗಿತ್ತು ದೊಡ್ಡ ಪತ್ರೆ ಎಲ್ಲ. ಇದು ಗೊತ್ತಿದೆ ನಿಮಗೆ, ಕೆಮ್ಮು ಶೀತ ಏನೇ ಇದ್ರು, ನೆಗಡಿ ಏನೇ ಇದ್ರು ಇದನ್ನು ನಾವು ಬಳಕೆ ಮಾಡಿಕೊಂಡು ಸ್ವಲ್ಪ ಮಕ್ಕಳಿಗೆ ಅದರ ನೀರನ್ನು ತೆಗೆದುಕೊಟ್ರೆ, ಕುಡಿಸಿದ್ರೆ ಚೆನ್ನಾಗಿ ಕಡಿಮೆ ಆಗುತ್ತೆ ಇದೆಲ್ಲ ಆಗುತ್ತೆ. ಜೊತೆಗೆ ಇದರ ಬೋಂಡ ಕೂಡ ಮಾಡ್ತಾರೆ. ನಮ್ಮನೇಲಂತೂ ಟ್ರೈ ಮಾಡಿಲ್ಲ, ಒಮ್ಮೆ ಟ್ರೈ ಮಾಡಿ ನೋಡಬೇಕು. ಇದು ಕೂಡ ಇದೆ. ಜೊತೆಗೆ ಚರ್ಮದ ಕಾಯಿಲೆಗಳು ಏನಾದರೂ ಆದರೆ ಒಂಥರ ಶರೀರದಲ್ಲಿ ಕೆಂಪು ಬರುತ್ತಲ್ವ, ಕಜ್ಜಿ ಥರ ಕೆಂಪು, ಕೆಂಪು ಕೆಂಪು ಬರುತ್ತಲ್ಲ, ಅದಕ್ಕೆ ಇದರ ಅದು ಜಜ್ಜಿ ಹಚ್ಕೊಂಡ್ರೆ ಒಂದು ತುಂಬ ಚೆನ್ನಾಗಿರುತ್ತೆ, ಅದು ಕಡಿಮೆ ಆಗುತ್ತೆ.
ಇಲ್ಲಿ ಒಂದು ಪೈನಾಪಲ್ ಗಿಡ ಕೂಡ ಇದೆ. ಇದರಲ್ಲಿ ತುಂಬಾ ಬಿಟ್ಕೊಳ್ಳುತ್ತೆ. ಇದು ಆ್ಯಕ್ಚುಲಿ ನಮ್ಮ ಅಜ್ಜಿ ಮನೆಗೆ ಹೋದಾಗ ನಾವು ತೊಗೊಂಡು ಬಂದಿರೋದು ತಿನ್ನೋದಕ್ಕೆ. ಅದರ ಚಿಗುರು ಹಾಕ್ಕೊಂಡ್ರೆ ಮುಗೀತಲ್ವಾ, ಸೊ ಅದು ಬಂದ್ಬಿಡುತ್ತೆ ಎಲ್ಲ ಕಡೆನೂ ಆಲ್ಮೋಸ್ಟ್ ಬಂದ್ಬಿಡುತ್ತೆ ಇದು. ಅದಕ್ಕೇನು ತುಂಬ ಆರೈಕೆ ಮಾಡಬೇಕು ಅಂತ ಏನಿಲ್ಲ. ಸೊ ಇದು ಪೈನಾಪಲ್ ಗಿಡ ಕೂಡ ಇದೆ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ಸ್. ನಿಮಗೆ ಇಷ್ಟ ಆಗಿದ್ದೆ ಆದರೆ ನನ್ನ ಒಂದು ಚಾನಲಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನ ಖಂಡಿತ ಮರಿಬೇಡಿ, ಲೈಕ್ ಕೂಡ ಒಂದು ಕೊಟ್ಬಿಡಿ. ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ಜೈ ಶ್ರೀರಾಮ್.